ಪೆದ್ದೂರು:-ಟೆಂಪೋ ದ್ವಿಚಕ್ರ ವಾಹನ ನಡುವೆ ಭೀಕರ ಅಪಘಾತ, ಸವಾರ ಮೃತ್ಯು. ಚೇಳೂರು:-ಟೆಂಪೋವೊಂದು ದ್ವಿಚಕ್ರ ಸವಾರನಿಗೆ ಡಿಕ್ಕಿ ಹೊಡೆದ ಪರಿಣಾಮ ದ್ವಿಚಕ್ರ ಸವಾರ ಸ್ಥಳದಲ್ಲೇ ಮೃತಪಟ್ಟು ಸಹಸವಾರ ಗಾಯಗೊಂಡ ಘಟನೆ ಸೆಪ್ಟೆಂಬರ್ 15 ಭಾನುವಾರ ಸಂಜೆ ಸುಮಾರು 5 ಗಂಟೆಯ ಸಮೀಪ ನಲ್ಲಗುಟ್ಲಪಲ್ಲಿ ಗ್ರಾಮ ಪಂಚಾಯಿತಿ ಸಮೀಪ ಪೆದ್ದೂರು ಗ್ರಾಮದ ಬಳಿ ನಡೆದಿದೆ. ಮೃತ ವ್ಯಕ್ತಿಯನ್ನು ತಾಲೂಕಿನ ನಲ್ಲಗುಟ್ಲಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಗುಂಡ್ಲಪಲ್ಲಿ ಗ್ರಾಮದ ಗಣೇಶ 24, ತಂದೆ ವೆಂಕಟರಮಣಪ್ಪ ಎಂದು ಗುರುತಿಸಲಾಗಿದೆ. ಈತನೊಂದಿಗೆ ಪ್ರಯಾಣಿಸುತ್ತಿದ್ದ ಅದೇ ಗ್ರಾಮದ ನಾಗಾರ್ಜುನ 25 ಗಾಯಗೊಂಡಿದ್ದು, ಈತನನ್ನು ಪ್ರಥಮ ಚಿಕಿತ್ಸೆಗಾಗಿ ಚೇಳೂರು ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ನಂತರ ಹೆಚ್ಚಿನ ಚಿಕಿತ್ಸೆಗಾಗಿ ಬಾಗೇಪಲ್ಲಿ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಈ ಸಂದರ್ಭದಲ್ಲಿ ದ್ವಿಚಕ್ರ ಸವಾರ ಗಣೇಶ್ 24 ಎಂಬಾತ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ. ಸಹಸವಾರನಿಗೆ ಗಾಯಗಳಾಗಿದ್ದು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಮೃತ ವ್ಯಕ್ತಿಯನ್ನು ಬಾಗೇಪಲ್ಲಿ ಸಾರ್ವಜನಿಕ ಆಸ್ಪತ್ರೆಗೆ ಮರಣೋತ್ತರ ಪರೀಕ್ಷೆಗಾಗಿ ರವಾನಿಸಲಾಗಿದ್ದು, ಈ ಕುರಿತು ಚೇಳೂರು ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.
ಯಾವ ಊರು? ಗುಂಡ್ಲಪಲ್ಲಿನ?
ಗುಂಡ್ಲಪಲ್ಲಿ ಸರ್.
ಈ ಪೆದ್ದೂರು ಗುಂಡ್ಲಪಲ್ಲಿ.
ಪೆದ್ದೂರು ಗುಂಡ್ಲಪಲ್ಲಿ ಸರ್.
ಏನಾಗಿದೆ? ಆಕ್ಸಿಡೆಂಟ್ ಆಗಿದೆ ಅಂತಲ್ಲ?
ಹ್ಞೂ ಸರ್, ಅವನೇ ಟೆಂಪೋನೇ ಸ್ಪೀಡಾಗಿ ಬಂದು ಹೆವಿ ಸ್ಪೀಡಾಗಿ ಟರ್ನಿಂಗಲ್ಲಿ.
ಯಾವ ಟೆಂಪೋ? ಯಾವ ಟೆಂಪೋ?
ಸರ್, ಅಂದಾಜು ಒಂದು 4.
ಹಾಂ, ಯಾವ ಊರು?
4 ಗಂಟೆಯಲ್ಲಿ ಸರ್.
ಅಲ್ಲ ಅಲ್ಲ, ಯಾವ ಟೆಂಪೋ ಅಂತ, ಇದು ಯಾವ ಊರ್ದು ಅಂತ ಗಾಡಿ ಇದೆ ಟೆಂಪೋ ಏನಾದ್ರು ಗೊತ್ತಾ?
ನಲ್ಗುಟ್ಲಪಲ್ಲಿ ಅನ್ಕೊಂತೀನಿ ಸರ್.
ನಲ್ಗುಟ್ಲು.
ಹ್ಞೂ ಸರ್, ಡ್ರೈವರ್ ಬಂದು ಬೇರೆ ಗುಂಡ್ಲಪಲ್ಲಿ ಅವನು.
ಹಾಂ ಹಾಂ ಹಾಂ.
ಹ್ಞೂ ಸರ್, ಅವನೇ ಜಾಸ್ತಿ ಸ್ಪೀಡಾಗಿ ಬಂದ ಟರ್ನಿಂಗಲ್ಲಿ ಸೀದಾ ಗುದ್ದಿದ ಸರ್.
ನೀವು ಹಾಂ ಹಾಂ, ನೀವು ಎಲ್ಲಿ ಹೋಗ್ತಾ ಇದ್ದೀರಿ?
ನಾವು ಈಶಾ ಫೌಂಡೇಶನ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ ಸರ್.
ಓ, ಊರಿಂದ ಈಶಾ ಫೌಂಡೇಶನ್ ಹೋಗ್ತಾ.
ಹ್ಞೂ ಸರ್.
ಹೌದು, ಯಾವ ಕಡೆಯಿಂದ ಬರ್ತಾಯಿತ್ತು ಆ ಗಾಡಿ?
ಚಿಂತಾಮಣಿ ಪಾಲ್ಕೆರೆ ಕಡೆಯಿಂದ.
ಪಾಲ್ಕೆರೆ ಕಡೆಯಿಂದ ನಿಮ್ಮೂರ ಕಡೆ ಬರ್ತಾಯಿತ್ತು.
ಹ್ಞೂ ಸರ್.
ಏನು ಸ್ಪೀಡ್ ಇತ್ತಾ ಗಾಡಿ?
ಹ್ಞೂ ಸರ್, ಹೆವಿ ಸ್ಪೀಡಾಗಿ ಬರ್ತಾಯಿದ್ದ ಅವನು.
ಹಾಂ, ಏನು ಮಾಡ್ದೆ ನಿಮಗೆ?
ಬಂದು ಗುದ್ದಿದ ಸರ್ ಸೀದಾ.
ಹೌದು ಸರಿ. ಇನ್ನೊಬ್ಬರು ಏನಾಗಿದೆ ಅಂತ ಗೊತ್ತಾ ನಿಮಗೆ?
On spot out sir.
ಏನು ಅವ್ರ ಹೆಸ್ರೇನು?
Ganesh GV.
Ganesh GV.
GV.
ಎಷ್ಟಾಗಿದೆ ವಯಸ್ಸು ಅವ್ರಿಗೆ?
ಸರ್, ಒಂದು 24.
24.
ಹ್ಞೂ ಸರ್.